ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ಶನಿವಾರ ಅಲ್ವಾ, ಅದರಿಂದ ಒಂದು ಸೂಪರ್ ಆಗಿರುವಂಥ ಒಂದು non veg recipe ಜೊತೆನೇ ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಆಗುವಂಥ ಒಂದು ಚಿಕನ್ ರೋಲ್ ಜೊತೆ ಬಂದಿದ್ದೀನಿ. ಸೂಪರಾಗಿ ಮಾಡಿದ್ದೀನಿ, ಅಂದರೆ ಪಕ್ಕಾ ಹೋಮ್ ಮೇಡ್ ಆಗಿ ಮಾಡಿರೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಾವು ಹೊರಗಡೆ ಎಲ್ಲ ಹೋಗಿ ತಿನ್ನುವ ಅದೇ ಟೇಸ್ಟ್ ಸಿಗುತ್ತೆ. ಅಂದರೆ ಇದು ನಾನು ತುಂಬ ಹೆಲ್ದಿಯಾಗಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಬನ್ನಿ ನೋಡೋಣ ಇದು ಯಾವ ರೀತಿ ಮಾಡೋದು, ಎಷ್ಟು ಹೆಲ್ದಿಯಾಗಿದೆ, ಯಾವ ರೀತಿ ರುಚಿ ಇದೆ ಅಂತ ಎಲ್ಲ. ನೋಡಿ ಈ ರೀತಿ ಇದೆ. ಇದಕ್ಕೆ ನಾನು ತಗೊಂಡಿರೋದು ಚಿಕನ್ ಒಂದು ಸ್ವಲ್ಪ ಒಂದು 250 ಗ್ರಾಮ್ಸ್ನಷ್ಟು ಚಿಕನ್ ತಗೊಂಡಿರೋದು ನಾನು. ಇವಾಗ ಇದನ್ನು ನಮಗೆ ಎರಡು ವಿಧಾನದಲ್ಲಿ ಮಾಡ್ಬೋದು, ಫ್ರೈ ಮಾಡಿನೂ ಮಾಡ್ಬೋದು ಅಥವಾ ನಾನು ಇವಾಗ ಮಾಡುವ ಮೆಥಡಲ್ಲೂ ಮಾಡ್ಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಮೊದಲು. ಆಮೇಲೆ ಒಂದು 1/4 ಟೀ ಸ್ಪೂನ್ ಅರಶಿನ ಹುಡಿ, ಒಂದು ಟೀ ಸ್ಪೂನ್ನಷ್ಟು ಕಾಳು ಮೆಣಸಿನ ಹುಡಿ ಹಾಕ್ಬಿಟ್ಟು ಸ್ವಲ್ಪ ನಿಂಬೆ ಜ್ಯೂಸ್ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಇದು ಬೇಯೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಮೊದಲು ಬೇಯಿಸಬೇಕು. ಫ್ರೈ ಆಗಿ ಬೇಕಿದ್ರೆ ಫ್ರೈ ಆಗಿನೂ ಮಾಡ್ಬೋದು. ನಾನು ಹೇಳಿದ್ದೀನಿ ಸ್ವಲ್ಪ ಹೆಲ್ದಿಯಾಗಿಯೇ ಮಾಡ್ತಾ ಇದ್ದೀನಿ ಅಂತ, ಆದ ಕಾರಣ ಫ್ರೈ ಮಾಡ್ತಾ ಇಲ್ಲ. ಈ ರೀತಿ ಬೇಯಿಸಿ ನಾನು ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು. ನೋಡಿ ಇವಾಗ ಚಿಕನ್ ಎಲ್ಲ ಕರೆಕ್ಟ್ ಬೆಂದಿದೆ. ಇನ್ನು ಅಂದರೆ ಸ್ವಲ್ಪ ಬೇಯೋದು ಆ ಥರ ಏನು ಬೇಡ, ಫುಲ್ಲಾಗಿ ಬೆಂದಿರಬೇಕು ಚಿಕನ್. ನೋಡಿ ಇವಾಗ ಫುಲ್ಲಾಗಿ ಬೆಂದಿದೆ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ಇದರಿಂದ ಚಿಕನ್ ಮಾತ್ರ ಸಪ್ರೇಟ್ ಮಾಡಬೇಕು. ಅಂದರೆ ನಮಗೆ ಅದರ ಚಿಕನ್ ಬೇಯಿಸಿರುವ ನೀರಿದೆಯಲ್ವಾ, ಅದು ಉಪಯೋಗಿಸ್ಬೋದು, ಕುಡಿಲಿಕ್ಕೂ ಉಪಯೋಗಿಸ್ಬೋದು, ಅಥವಾ ಸ್ವಲ್ಪ ಕ್ಯಾರೆಟ್ ವೆಜ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆ ರೀತಿಯೂ ನಮಗೆ ಸರ್ವ್ ಮಾಡ್ಬೋದು. ನೋಡಿ ಇಲ್ಲಿ ನಾನು ಈ ಚಿಕನ್ ಮಾತ್ರ ತೆಗಿತಾ ಇದ್ದೀನಿ. ನೋಡಿ ಈ ರೀತಿ ಇದೆ. ಇನ್ನು ಇದರಿಂದ ಬೋನೆಲ್ಲ ಸಪ್ರೇಟ್ ಮಾಡಬೇಕು. ನೋಡಿ ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ಏನಂದರೆ ನಾವು ಮಯನೈಸ್ ಮಾಡಬೇಕು. ಹೋಮ್ ಮೇಡ್ ಮಯನೈಸೇ ಮಾಡ್ತಾ ಇರೋದು. ಇದಕ್ಕೋಸ್ಕರ ಎರಡು ಬೇಯಿಸಿರುವ ಮೊಟ್ಟೆ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹೆಸಳು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಸಕ್ಕರೆ, ನಿಂಬೆ ರಸ ಇಷ್ಟು ಹಾಕ್ಕೊಬೇಕು. ಆಮೇಲೆ ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಬಬೇಕು. ಇಲ್ಲಿ ಒಂದು ವೇಳೆ ನಿಮಗೆ ಇಲ್ಲಿ ಮೊಟ್ಟೆ ಇಷ್ಟ ಇಲ್ಲ ಅಂದರೆ ಮೊಟ್ಟೆಯ ಬದಲು ನಮಗೆ ಗೋಡಂಬಿ ಸೇರಿಸ್ಬೋದು, ನೆನೆಸಿಟ್ಟಿರುವ ಗೋಡಂಬಿ. ಆಮೇಲೆ ಬಾಕಿ ಎಲ್ಲ ಸೇಮೆ ಅದೇ ಹಾಕೋಬೇಕು. ಆ ರೀತಿನೂ ಮಾಡ್ಬೋದು. ಇದು ಮೊಟ್ಟೆದೊಳೆ ಕ್ರೀಮಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಆ ಹೊರಗಡೆ ಅಂದರೆ ನಾನು ನೋಡಿ ಇದಕ್ಕೆ ಒಂದು ಹನಿ ಕೂಡ ಎಣ್ಣೆ ಹಾಕಿಲ್ಲ. ಎಣ್ಣೆ ಹಾಕ್ಬಿಟ್ಟು ಮಾಡ್ತಾರೆ, ಅಂದರೆ ಹಾಕಬೇಕಾದ ಅವಶ್ಯಕತೆ ಏನಿಲ್ಲ, ರುಚಿ ಚೆನ್ನಾಗಿಯೇ ಬರುತ್ತೆ. ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಅದನ್ನು ನೋಡಿ ನಾನೊಂದು ಪೈಪಿಂಗ್ ಬ್ಯಾಗಲ್ಲಿ ಹಾಕಿಟ್ಕೊಂಡಿದ್ದೀನಿ, ಸುಮ್ಮನೆ ಚೆನ್ನಾಗಿ ಡೆಕೋರೇಟ್ ಮಾಡೋದಕ್ಕೋಸ್ಕರ. ಆ ಥರ ಮಾಡಬೇಕಂತೇನಿಲ್ಲ. ಇನ್ನೊಂದು ಗ್ಲಾಸಿಗೆ ಸ್ವಲ್ಪ ಉಪ್ಪು, ಅರಿಶಿನ ಹುಡಿ, ಆಮೇಲೆ ಒಂದು 1/4 ಟೀ ಸ್ಪೂನ್ ಕಾಳು ಮೆಣಸಿನ ಹುಡಿ ಹಾಕಿಬಿಟ್ಟು ಮೊಟ್ಟೆ ರೆಡಿ ಮಾಡಬೇಕು. ಎರಡು ಮೊಟ್ಟೆನ ಹಾಕಬೇಕು. ಅಂದರೆ ನಾವೊಂದು ಆಮ್ಲೆಟ್ ಮಾಡಲಿಕ್ಕೋಸ್ಕರ ಈ ರೀತಿ ಮಾಡಿರೋದು. ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೊಂಡ್ರಾಯ್ತು.
ಎಲ್ಲ ಕೂಡ ರೆಡಿ ಮಾಡಿಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಈ ಚಿಕನ್ ರೋಲ್ ಮಾಡೋದಿಕ್ಕೆ. ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ತುಪ್ಪ ಹಾಕ್ಕೊಳ್ಳಿ. ಒಂದು 3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇಲ್ಲಿ ತುಪ್ಪದ ಬದಲು ಎಣ್ಣೆನೂ ಹಾಕ್ಬೋದು, ನಮಗೆ ಯಾವುದು ಬೇಕಾದ ನಿಮ್ಮ ಆಪ್ಷನ್. ತುಪ್ಪ ಹಾಕಿದರೆ ನಂಗೆ ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೆ ನಾವಿಲ್ಲಿ ಬೇಯಿಸಿಟ್ಟಿರುವಂತಹ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಹುರಿಬೇಕು. ತುಪ್ಪದಲ್ಲಿ ಹುರ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತಲ್ವ, ಆದ ಕಾರಣ ಚೆನ್ನಾಗಿ ಹುರಿಬೇಕು. ಈ ರೀತಿ ಕರೆಕ್ಟ್ ಬೆಂದಿರುವಂಥ ಚಿಕನ್, ಇನ್ನು ಇದು ಬೇಯಬೇಕಾದ ಅವಶ್ಯಕತೆ ಏನಿಲ್ಲ, ಚೆನ್ನಾಗಿ ಸ್ವಲ್ಪ ಹುರ್ಕೊಂಡ್ರೆ ಆಯಿತು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಆ ಮಸಾಲೆಗೆ ಬೇಕಾದಷ್ಟು ಮಾತ್ರ ಒಂದು 1.5 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಇದೆಲ್ಲ ಹೆಚ್ಚು ಕಡಿಮೆ ಮಾಡ್ಬೋದು, ತೊಂದರೆ ಏನಿಲ್ಲ. ಖಾರ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, 1/4 ಟೀ ಸ್ಪೂನ್ನಷ್ಟು ಜೀರಿಗೆ ಹುಡಿನೂ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ. ಇಲ್ಲಿ ನಿಮಗೆ ಬೇಕಿದ್ರೆ ಚಿಕನ್ ಮಸಾಲ ಕೂಡ ಸೇರಿಸ್ಬೋದು. ನಾನಂದರೆ ಗರಂ ಮಸಾಲ ಇದು ಹೋಮ್ ಮೇಡ್, ಆದ ಕಾರಣ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ, ಆದ ಕಾರಣ ಈ ಗರಂ ಮಸಾಲ ಮಾತ್ರ ಹಾಕ್ತಾ ಇರೋದು. ಇನ್ನು ನೋಡಿ, ನಾವು ಆವಾಗ ಚಿಕನ್ ಬೇಯಿಸಿರೋ ನೀರಿದೆಯಲ್ಲ, ಅದರಿಂದ ಸ್ವಲ್ಪ ಇದಕ್ಕೆ ಹಾಕ್ತಾ ಇದ್ದೀನಿ. ಯಾಕಂದರೆ ತುಂಬ ಡ್ರೈ ಆಗುತ್ತೆ, ಆ ಮಸಾಲೆ ಎಲ್ಲ ಚಿಕನ್ಗೆ ಅಂಟೋದಿಲ್ಲ, ಅದಕ್ಕೋಸ್ಕರ ಮಾತ್ರ. ನೋಡಿ ಇವಾಗ ಸ್ವಲ್ಪ ಡ್ರೈ ಆಗಿ ಸಿಕ್ಕಿದೆ. ಇನ್ನೇನು ಮಾಡಬೇಕಂದ್ರೆ ಇದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ, ಒಂದು ಕ್ಯಾರೆಟ್ ಹಾಕ್ತಾ ಇದ್ದೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹಾಕಿದ ಮೇಲೆ ಇನ್ನೂ ಜಾಸ್ತಿ ಬೇಯಬೇಕಾದ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಈರುಳ್ಳಿ, ಈ ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೇಯಬಾರ್ದು, ಹಸಿಯಾಗಿಯೇ ಇರಬೇಕು, ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿದ ಮೇಲೆ ನಾವು ಆವಾಗ ರೆಡಿ ಮಾಡಿಟ್ಟಿರುವ ಮಯನೈಸ್ ಇದೆಯಲ್ಲ, ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಒಳ್ಳೆ ಕ್ರೀಮಿಯಾಗಿ ಸಿಗುತ್ತೆ ನಮಗೆ ಈ ಚಿಕನ್ ಫಿಲ್ಲಿಂಗ್ಸ್. ಆದ ಕಾರಣ ಇದನ್ನು ಹಾಕ್ಬಿಟ್ರೆ ರುಚಿ ಅಂತೂ ಸೂಪರಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ ಇವಾಗ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೇ ಅದು ಹಾಕ್ಕೊಂಡ್ರೆ ಆಯಿತು ನೋಡಿ. ಓಕೆ, ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿಬಿಟ್ಟು ನಾವು ಆವಾಗ ರೆಡಿ ಮಾಡಿಟ್ಟಿದ್ವಿ ಅಲ್ವಾ, ಮೊಟ್ಟೆ ರೆಡಿ ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದನ್ನೇ ಇಲ್ಲಿ ರೆಡಿ ಮಾಡೋದು. ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡಿಬಿಟ್ಟು ಅದರಿಂದ ಸ್ವಲ್ಪ ಹಾಕ್ಕೊಳ್ಳಿ. ನಿಮಗಿನ್ನು ಇದು ಎಷ್ಟು ಅಗಲಕ್ಕೆ ಬೇಕೋ ಆ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ನಾನು ಈ ರೀತಿ ಮಾಡ್ಕೊಂಡಿದ್ದೆ. ಆಮೇಲೆ ಬೇಕಾಗಿರೋದು ಒಂದು ಚಪಾತಿ. ನಾವು ರೆಡಿ ಮಾಡಿಟ್ಟಿರೋ ಉಳಿದಿರೋ ಚಪಾತಿನೂ ಆಗ್ಬೋದು, ಫ್ರೆಶ್ ಆಗಿ ಮಾಡಿದ್ದು ಆಗ್ಬೋದು. ಅದರ ಮೇಲ್ಗಡೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಬಿಟ್ಟು ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ ಮೊಟ್ಟೆ ಎಲ್ಲ ಫುಲ್ಲಾಗಿ ಕವರಾಗಿ ನಿಂತಿದೆ. ಇನ್ನೂ ಬೇಕಿದ್ರೆ ಫುಲ್ಲಾಗಿ ಹಾಕ್ಬೋದು. ಇನ್ನು ನಾವೇನು ಮಾಡಬೇಕಂದ್ರೆ ಇನ್ನು ಸ್ಟವ್ ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಬೇಕು, ಕಡಿಮೆ ಉರಿಯಲ್ಲಿ ಇಡಬೇಕು. ಯಾಕಂದರೆ ನಾವು ಒಂದು ಬದಿಗೆ ತುಪ್ಪ ಹಾಕ್ಕೊಂಡಿದ್ದೀವಲ್ಲ, ಅದೊಳ್ಳೆ ರೋಸ್ಟ್ ಆಗುತ್ತೆ ಹೊರಗಡೆ ಭಾಗ. ಆಮೇಲೆ ಇದಕ್ಕೆ ಮಯನೈಸ್, ಸಾಸ್, ಆಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಕವರ್ ಮಾಡಿದ್ರಂತೂ ಸೂಪರ್ ಆಗಿರುವಂಥ ಒಂದು ಚಿಕನ್ ರೋಲ್ ನಮಗೆ ರೆಡಿಯಾಗಿ ಸಿಗುತ್ತೆ. ಅದರ ಮೇಲ್ಗಡೆನೂ ಮಯನೈಸ್ ಹಾಕ್ಕೊಳ್ಳಿ. ಮಯನೈಸ್ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ, ತೊಂದರೆ ಏನಿಲ್ಲ, ಮೊಟ್ಟೆದಲ್ವ, ಅದರಿಂದ ಏನು ತೊಂದರೆ ಇಲ್ಲ, ಧೈರ್ಯವಾಗಿ ತಿನ್ಬೋದು. ಸಾಸ್ ನಾನಂದರೆ ಸಪ್ರೇಟ್ ಅಂದರೆ ಇಲ್ಲಿ ಸಾಸ್ ಮಾತ್ರ ನಾನು ಹೊರಗಡೆಯಿಂದ ತಂದಿದ್ದು ಹಾಕಿರೋದು. ಆಮೇಲೆಲ್ಲ ಚಿಕನ್ ಹೌದು ಎಲ್ಲ ಕೂಡ ಮಾಡಿರುವಂಥದ್ದು. ನೋಡಿ ಸೂಪರ್ ಆಗಿರುವಂತಹ ಚಿಕನ್ ರೋಲ್ ಇಲ್ಲಿ ರೆಡಿ ಆಗಿದೆ. ಖಂಡಿತ ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಇಷ್ಟ ಆದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿಡಿಯೋನ.
ಓಕೆ, ನೋಡಿ ಇನ್ನೊಂದು ವೆರೈಟಿ ಟೇಸ್ಟಿ healthy recipe ಜೊತೆನೇ ಬರ್ತೀನಿ. Okay, thank you.